ತಾಲೂಕಿನ ದೊಡ್ಡಕುಂಡುಗುಳ ಗ್ರಾಮದ ವ್ಯಾಪ್ತಿಯಲ್ಲಿ ಸಾಗುವಳಿ ಚೀಟಿ ಇಲ್ಲದೆ ಇದ್ದರೂ ಸುಮಾರು 97 ಎಕರೆ ಸರ್ಕಾರಿ ಗೋಮಾಳವನ್ನ ನಕಲಿ ದಾಖಲೆ ಸೃಷ್ಟಿಸಿ ಪ್ರಭಾವಿಗಳ ಸುಪರ್ದಿಗೆ ನೀಡಲಾಗಿದ್ದು, ಅಲ್ಲಿ ಅಕ್ರಮವಾಗಿ ಖಾಸಗಿ ಬಡಾವಣೆ ತಲೆ ಎತ್ತುತ್ತಿದೆ ಎಂದು ಮಾಜಿ ಸಚಿವ ಎಚ್.ಡಿ. ರೇವಣ್ಣ ಆರೋಪಿಸಿದರು. ಮಾತನಾಡಿದ ಅವರು, ಅನೇಕ ಕಡೆಗಳಲ್ಲಿ ಸರ್ಕಾರಿ ಜಾಗಕ್ಕೆ ನಕಲಿ ದಾಖಲೆ ಸೃಷ್ಟಿಸಿ ಜಾಗ ಕಬಳಿಸಲಾಗಿದೆ. ಈ ಬಗ್ಗೆ ತನಿಖೆ ನಡೆಸಿ ತಪ್ಪಿತಸ್ಥರ ವಿರುದ್ಧ ಕ್ರಮ ಜರುಗಿಸಬೇಕು. ಚಿಕ್ಕಕುಂಡುಗುಳ ಗ್ರಾಮದಲ್ಲಿ ಇತ್ತೀಚೆಗೆ ಸರ್ಕಾರಿ ಜಾಗ ಲಪಟಾಯಿಸಿ ಲೇಔಟ್ ಮಾಡುತ್ತಿರುವ ಕ್ರಮ ಬಯಲಾದ ಬೆನ್ನಲ್ಲೇ ದೊಡ್ಡಕುಂಡುಗುಳ ಗ್ರಾಮದ ಸರ್ವೆ ನಂಬರ್ 7, 32, 34, 54ರ 97 ಎಕರೆ ಜಮೀನನ್ನು ಕಬಳಿಸಲು ಸಂಚು ನಡೆದಿದೆ. ಈ ಸರ್ವೆ ನಂಬರ್ಗಳ ಸರ್ಕಾರಿ ಜಾಗದಲ್ಲಿ ಯಾರೊಬ್ಬರು ಸಾಗುವಳಿ ಮಾಡುತ್ತಿಲ್ಲ. ಆದರೂ ಕೆಲವರ ಹೆಸರುಗಳನ್ನು ನಮೂದಿಸಿ ಒಬ್ಬೊಬ್ಬರಿಗೆ 1-2 ಎಕರೆಯಂತೆ ಹಂಚಿಕೆ ಮಾಡಲಾಗಿದೆ. ಹಾಸನ ತಾಲೂಕು ಕಚೇರಿಯಲ್ಲಿ ಪ್ರಸ್ತುತ ಪ್ರಥಮ ದರ್ಜೆ ಸಹಾಯಕರಾಗಿ ಕೆಲಸ ಮಾಡುತ್ತಿರುವ ಹಾಗೂ ಈ ಹಿಂದೆ ರೆಕಾರ್ಡ್ ರೂಂನಲ್ಲಿ ಕರ್ತವ್ಯ ನಿರ್ವಹಿಸುತ್ತಿದ್ದ ಚನ್ನಕೇಶವ ಮತ್ತು ಗ್ರಾಮ ಲೆಕ್ಕಿಗ ವಿಶ್ವನಾಥ್ ಇಬ್ಬರು ಸೇರಿ ನಕಲಿ ದಾಖಲೆಗಳನ್ನು ಸೃಷ್ಟಿ ಮಾಡಿ ಅಭಿಲೇಖಾಲಯದ ಕಡತಗಳ ಒಳಗೆ ಸೇರಿಸಿದ್ದಾರೆ. ಪ್ರಭಾವಿ ರಾಜಕಾರಣಿಗಳ ಜೊತೆ ಶಾಮೀಲಾಗಿ ರೈತರು ಜಮೀನುಗಳಲ್ಲಿ ಅನುಭವದಲ್ಲಿ ಇಲ್ಲದಿದ್ದರೂ ನಕಲಿ ದಾಖಲೆ ಸೃಷ್ಟಿಸಿ ಅವರಿಗೆ ಅನುಕೂಲವಾಗುವ ಜಾಗವನ್ನು ದುರಸ್ತಿ ಮಾಡುವ ಹುನ್ನಾರ ಮಾಡಿದ್ದಾರೆ. ಅಧಿಕಾರಿಗಳೇ ಕೈಪಹಣಿ ರಚಿಸಿ ತಮಗೆ ಇಷ್ಟ ಬಂದವರ ಹೆಸರುಗಳನ್ನು ಬರೆದುಕೊಂಡು ದುರಸ್ತಿಯಾಗಿ ಅನ್ಯ ಸಂಕ್ರಮಣ ಆಗದಿದ್ದರೂ ಲೇಔಟ್ ಮಾಡಲು ಭೂಮಾಫಿಯಾದವರಿಗೆ ರಾಜಕೀಯ ಪಟಭದ್ರ ಹಿತಾಸಕ್ತಿಗಳೊಂದಿಗೆ ಶಾಮೀಲಾಗಿ ಅನುಮತಿ ನೀಡಿದ್ದಾರೆ. ಕೂಡಲೇ ಜಿಲ್ಲಾಡಳಿತ ಈ ಬಗ್ಗೆ ಗಮನ ಹರಿಸಬೇಕು. ಜೊತೆಗೆ ಸರ್ಕಾರ ಈ ವಿಚಾರವನ್ನು ಗಂಭೀರವಾಗಿ ಪರಿಗಣಿಸಿ ಸಮಗ್ರ ತನಿಖೆ ನಡೆಸಿ ತಪ್ಪಿತಸ್ಥರ ವಿರುದ್ಧ ಕಠಿಣ ಕಾನೂನು ಕ್ರಮ ಜರುಗಿಸಬೇಕು. ಹೀಗಾಗಿ ಮಾಡಿದರೆ ಸರ್ಕಾರಕ್ಕೆ ನೂರಾರು ಕೋಟಿ ಆದಾಯ ಬರಲಿದೆ. ವಿಪರ್ಯಾಸ ಎಂದರೆ ಈ ಅನಧಿಕೃತ ಬಡಾವಣೆಯಲ್ಲಿ ನಿವೇಶನ ನೀಡುವುದಾಗಿ ಪಶುವೈದ್ಯಕೀಯ ಕಾಲೇಜಿನ ಸುಮಾರು 400 ಮಂದಿ ನೌಕರರು ಹಾಗೂ ಸಾರ್ವಜನಿಕರಿಂದ ಮುಂಗಡ ಹಣ ಪಡೆಯಲಾಗಿದೆ. ಇದೊಂದು ದೊಡ್ಡ ಹಗರಣವಾಗಿದ್ದು, ಈ ಬಗ್ಗೆ ಸಮಗ್ರ ತನಿಖೆ ನಡೆಸಿ ಆಸ್ತಿಯನ್ನು ಸರ್ಕಾರ ಮುಟ್ಟುಗೋಲು ಹಾಕಿಕೊಳ್ಳಬೇಕು ಎಂದು ಆಗ್ರಹಿಸಿದರು.
ಹಾಸನ ನಗರ ಪ್ರದೇಶದ ಸರ್ಕಾರಿ ಜಾಗಗಳನ್ನು ಕಂದಾಯ ಅಧಿಕಾರಿಗಳು ಮತ್ತು ಕೆಲವು ಪ್ರಭಾವಿ ವ್ಯಕ್ತಿಗಳು ಸೇರಿ ನೂರಾರು ಕೋಟಿ ಆಸ್ತಿನ ಸರ್ಕಾರಿ ದಾಖಲೆಗಳನ್ನ ತಿದ್ದು ಎಕ್ಸ್ಪೋರ್ಟ್ನೇ ಇಟ್ಕೊಂಡವ್ರೆ. ಚಿಕ್ಕಡ್ಲೂರು ಆಯಿತು, ಚಿಕ್ಕಡ್ಲೂರ್ದು ರಾತ್ರಿ ಚಿಕ್ಕೊಂಡ್ಗುಳ, ಈಗ ಎರಡನೇದು ಹಿಂಗೆ ಧಾರಾವಾಹಿ ಒಂದೊಂದು ಬಿಡ್ತಾ ಇದ್ದೀವಿ. ಇದು ದೊಡ್ಡಕೊಂಡ್ಗುಳ ಅಂತೇಳಿ ಹಾಸನ ತಾಲೂಕು ಕಸ್ಬಾ ಹೋಬಳಿ ದೊಡ್ಡಕೊಂಡ್ಗುಳ ಗ್ರಾಮದ ಸರ್ವೆ ನಂಬರ್ 7, 32, 33, 34, 54, ಸುಮಾರು 97 ಎಕರೆ ಗೋಮಾಳ ಜಮೀನು. ಒರಿಜಿನಲಿ ನಾನು RR 5 6 ನೋಡಿದೆ. ಗೋಮಾಳ ಏನು ಮಾಡಿದ್ದಾರೆ ಈಚೆಗೆ ಅದನ್ನು ಬೇರೆ ಬರೆದವ್ರೆ. ಸಾಗುವಳಿ ಚೀಟಿ ಇಲ್ಲ, ಯಾವುದಿಲ್ಲ.